ಮತ್ತೆ ಬಹಳ ಸುಂದರವಾಗಿ ಸರಳವಾಗಿ ನಡೀತು ಬಹಳ ಕಡಿಮೆ ಜನರ ಜೊತೆ ಒಂದು ವಿವಾಹ ಆಗ್ಬೇಕನ್ನೋದು ನಮಗೆ ಆಸೆ ಆಗಿತ್ತು ಹಾಗಾಗಿ ಇಟ್ ವಾಸ್ ವೆರಿ ಸಿಂಪಲ್ ವೆಡ್ ರೋಶನ್ ರಾಮುಂಡಿ ಅಂತ ಹೇಳಿ ಉಶಾಲ್ ನಗರದಲ್ಲಿ ಇರೋರು ಬೆಂಗಳೂರಲ್ಲಿ ಕೆಲಸ ಈಗ ಈ ಹುಡುಗಿನ ಮದುವೆ ಆಗಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರ ಪ್ರೀತಿಗೆ ಸಪೋರ್ಟ್ಗೆ ಅಂಡ್ ವರುಣ್ ಹೇಳ್ತಿದ್ರು ತುಂಬಾ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ ಅಂತ ಆ ಎಲ್ಲ ಪ್ರೀತಿ ಪಾತ್ರರಿಗೆ ತುಂಬಾ ಹೃದಯದ ಧನ್ಯವಾದಗಳು ಕ್ಯಾಮ್ರಾ ಆಫ್ ಮಾಡ್ಕೊಂಡು ಬನ್ನಿ ಊಟ ಮಾಡಕ್ ಹೋಗಿ ಲವ್ ಸ್ಟೋರಿ ನಾವ್ ಫ್ರೆಂಡ್ಸ್ ಆಗ್ವಿ ಕಾಫಿ ಕುಡಿದ್ವಿ ನಂಗೆ ಅವ್ರು ಇಷ್ಟ ಆದ್ರು ಅವ್ರಿಗೆ ನಾನು ಇಷ್ಟ ಅದೇ

ನಿಮ್ಮ ಬಗ್ಗೆ ಪರಿಚಯ ಕಡಿಮೆ ನೀವು ಮಾತಾಡಿ ನಾನು ಏನೋ ಐದು ವರ್ಷದಿಂದ ಅವನು ಪರಿಚಯ ಇದೆ ನನಗೆ ಸೊ ಲಾಸ್ಟ್ ತ್ರೀ ಇಯರ್ಸ್ ಇಂದ್ ಕ್ಲೋಸ್ ಕುನಿತ ಪರ್ವೆಲ್ಲ ಮಾರಿ ಕ್ಲೋಸ್ ಆಗಿತ್ತು ಸೊ ಶ್ರೀ ಇಸ್ ದ ರೀಸನ್ ಫರ್ಸ್ಟ್ ಟು ಮೀಟ್ ಶ್ರೀದೇವಿ ಭೈರಪ್ಪ ನಮ್ಮ ಚೈಲ್ಡ್ಹುಡ್ ಫೈ ಸೊ ತ್ರೂ ಹರ್ ಐ ಮೆಟ್ ಆ್ಯಂಡ್ ಶೀಸ್ ಅ ವೆರಿ ಸಿಂಪಲ್ ಗರ್ಲ್

ಕೊಡಗಿನ ಸೊಸೆ ಆಗ್ತಾ ಇದೀರಾ ಖುಷಿ ಹೌದು ಅವರು ನಂತರನೆ ನಾವಿಬ್ರು ಪ್ರೇಮಿಗಳು ಇನ್ ಮುಂದೆ ಗಂಡ ಹೆಂಡತಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವಿಬ್ರು ಲೈಫ್ ನ ತುಂಬಾ ಸಿಂಪಲ್ ಆಗಿ ನೋಡೋರು ಚಿಕ್ಕ ಚಿಕ್ಕ ವಿಷಯಗಳನ್ನ ಚಿಕ್ಕ ಚಿಕ್ಕ ಸಂತೋಷಗಳನ್ನ ತುಂಬಾ ಇಷ್ಟಪಟ್ಟು ಸಂತೋಷ ಪಡೋರು ಅಂಡ್ ಅವ್ರು ನನ್ನ ಬಗ್ಗೆ ವೆರಿ ಕೈಂಡ್ ಅಂತ ಅವ್ರಿಗೆ ಒಂದು ಸಹಾಯ ಮನೋಭಾವ ಜಾಸ್ತಿ ನನಗೆ ಆ ವಿಷಯ ಇಷ್ಟ ಆಗಿದೆ ಅಮ್ಮ ಸೆಲೆಬ್ರೇಟ್ ಮಾಡ್ತಾ ಅಮ್ಮ ಡ್ಯಾನ್ಸ್ ಎಲ್ಲಾ ಮಾಡಿದ್ದಾರೆ ನಿನ್ನೆ ಅವರು ತುಂಬಾ ಖುಷಿ ಬಟ್ ಎಲ್ಲಾ ಸೆಲೆಬ್ರೇಷನ್ ಎಲ್ಲಾ ಸಂತೋಷನ ಒಂದು ತಟ್ಟೆಯಲ್ಲಿ ಹಾಕಿ ನಮಗಾಗಿ ಒಂದು ಜೀವನದ ಒಂದು ಮರೆಯಲಾಗದಂತ ಒಂದು ಖುಷಿನ ಕಟ್ಕೊಟ್ಟಿದ್ದು ಬ್ರದರ್ ಬ್ರದರು ವರುಣ್ ಅವರು ಸೊ ಅವರಿಗೆ ಎಲ್ಲಾ ಮಾಧ್ಯಮ ಮಿತ್ರರ ಮೂಲಕ ಥ್ಯಾಂಕ್ ಯು ವೆರಿ ಮಚ್ ಮದ್ವೆ ಮಾಡ್ಸಿದ್ದಾಗಿರ್ಬೋದು ಈ ಸುಂದರವಾದ ಅರೇಂಜ್ಮೆಂಟ್ ಆಗಿರ್ಬೋದು ಮಂಟಪದಿಂದ ಹಿಡಿದು ಪ್ರತಿಯೊಂದು ಕೂಡ ನನ್ನ ಬೆನ್ನ ಹಿಂದೆ ಆ ನನ್ನ ನೆರಳಾಗಿ ಅಪ್ಪು ಸರ್ ಪರವಾಗಿ ಇವ್ರು ನಿಂತ್ ಮಾಡಿದ್ದಾರೆ ಏನಿಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಸರ್ ಅಂತ ದೊಡ್ಡ ಆಸೆಗಳು ಏನಿಲ್ಲ ನಮ್ಗೆ ಹೌದು ಅವ್ರು ಕೋಟ್ಯಾಧಿಪತಿ ದುಡ್ಡು ಅಂತಲ್ಲ ಅವ್ರ ಕೈ ರುಚಿ ಅವ್ರ ಕೋಟ್ಯಾಧಿಪತಿ ಇಲ್ಲ ಅವ್ರಿಗೆ ಪ್ಯಾಶನ್ ಅಡಿಗೆ ಮಾಡೋದು ಅವ್ರಿಗೆ ತುಂಬಾ ಇಷ್ಟ ಅಂಡ್ ನನಗೆ ತುಂಬಾ ಇಷ್ಟ ಫಿಫ್ಟಿ ನಾನು ಮಾಡ್ತೀನಿ ಯಾರ್ ಯಾರ ನಾನು ರುಜಿನ ಫಸ್ಟ್ ಬಿರಿಯಾನಿ ಬಿರಿಯಾನಿ ಫಿಶ್ ಫ್ರೈ ಎಲ್ಲ ಮಾಡ್ತೀನಿ ಅರ್ಥ ಆಯ್ಕೆ ಒಂಕನಿ ಪಾತನು ಸುಖ ದಾಂಪತ್ಯ ಯಾರು ಯಾವ ರೀತಿ ಸಲಹೆ ಕೊಟ್ಟು ಅನು ಮದುವೆ ಮಾಡ್ಸೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೊ ಆ ಅವರು ಮುಂಚೆನೆ ಇವ್ರನ್ನ ನೋಡಿದ್ರು ಇವರಿಬ್ರು ಶಬರಿಮಲೆಗೆ ಒಟ್ಟಿಗೆ ಹೋಗಿದ್ರು ಅಲ್ಲ ರೋಷನ್ ಸೊ ಅವ್ರು ಅವಾಗ ಒಟ್ಟಿಗೆ ಹೋಗಿದ್ರು ಅದಾದ ನಂತರ ಫಸ್ಟ್ ನಾನು ಅಣ್ಣನ್ಗೆ ಪರಿಚಯ ಮಾಡಿಕೊಟ್ಟಿದ್ದು ಅಂದ್ರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ ಫಸ್ಟ್ ಟೈಮ್ ನಾವೆಲ್ಲೂ ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ ಗಳಿಗೆ ಹೋಗೋದೇ ಇಲ್ಲ ಇವತ್ ನಮ್ ನನ್ಗೆ ನಂಬಕ್ಕಾಗಿಲ್ಲ ರಚಿತಾ ಅವ್ರು ಬಂದು ನಮಗೆ ಬ್ಲೆಸ್ ಮಾಡಿದಾರಲ್ಲ ಅವ್ರು ಕೊರಗಜ್ ಸ್ವಾಮಿನ ತುಂಬಾ ಬಿಲೀವ್ ಮಾಡ್ತಾರೆ ನಾವು ತುಂಬಾ ಬಿಲೀವ್ ಮಾಡ್ತೀವಿ ಅಚ್ಚಾನೇ ಇವತ್ತು ಕಳ್ಸಿದ ಎಷ್ಟು ಖುಷಿ ನನ್ ಚಾನ್ಸ್ ಒಂದ್ ನಿಮಿಷ ಸೊ ಹಾಗಾಗಿ ಅವರ ಇರುವಿಕೆಯಲ್ಲೇ ನಮ್ಮ ಮದ್ವೆ ನಡೀತು ಅಣ್ಣಕ್ಕಿಂತ ಹೆಚ್ಚಾಗಿ ಇವತ್ತು ನಮಗೆ ಬಂದ್ ಬ್ಲೆಸ್ ಮಾಡಿದಂತ ಶಿವಣ್ಣ ಗೀತಾಕ್ ಅವ್ರಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ ಜಗದೀಶ್ ಸರ್ ಆಗಿರ್ಬೋದು ಅಥವಾ ನಮ್ಮ ಪ್ರೇಮ ಮ್ಯಾಮ್ ಆಗಿರ್ಬೋದು ತಾರೋನ್ ಸುಧೀರ್ ಅವರಾಗಿರ್ಬೋದು ಅಮ್ಮ ಆಗಿರ್ಬೋದು ಅದು ಅವರು ಗುಂಮಕರ್ ಜಿ ಎಲ್ಲ ಅಂದರೆ ವಿ ಪಿ ಸರ್ ಹಂಸಲೇಖಾ ಸರ್ ಅರ್ಜುನ್ ಸರ್ ಇವರೆಲ್ಲರಿಗೂ ಧನ್ಯವಾದಗಳು ಅವರೆಲ್ಲರೂ ತುಂಬಾ ಬಿಸಿ ಇದ್ದಾರೆ ಆ ಬಿಸಿ ಸ್ಕೆಡ್ಯೂಲ್ ಅಲ್ಲೂ ಕೂಡ ನಮಗೆ ಬಂದ್ ಬ್ಲೆಸ್ ಮಾಡಿದ್ದಾರೆ ನನ್ನ ಖುಷಿನ ತನ್ ಖುಷಿ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ ರಾಜ್ಬಿ ಶೆಟ್ಟಿ ಅವರು ಅವ್ರು ಒಳಗಡೆ ಇದ್ದಾರೆ ಅವ್ರು ಬಿಸಿ ಇದ್ದಾರೆ ನನ್ನ ಮತ್ತೆ ನಮ್ಮ ಮತ್ತೆ

ನೀವ್ ಹಾಕಿರೋದು ಇಲ್ಲ ಮ್ಯಾಮ್ ನಾನು ಸ್ಟೋರಿ ಅಂತಾರ ಆಗಲಿ ಅವ್ರು ಕೋಟಿ ಅಂದಂಗೆ ಕೋಟಿ ಮುನ್ನೂರು ಕೋಟಿ ಎಲ್ಲ ಇದೆ ಅದಕ್ಕೆ ಒಂದು ಕ್ಷಣ ನಾನು ಹೆಂಗೆ ಎಂಜಾಯ್ ಮಾಡಿದ್ರೆ ಜೊತೆಗೆ ಕ್ಷಣಕ್ಕೂ ಒಳಗಾಗ್ತಿದೆ ಅಂದ್ರೆ ಮದ್ವೆ ಅನ್ನೋದು ಎಲ್ಲಾ ಹೆಣ್ಣಿನ ಒಂದು ಕನಸು ಅಲ್ವಾ ಸರ್ ಆ ಕನಸು ಇವತ್ತು ಬಹಳ ತಡವಾಗಿದ್ರು ಕೂಡ ಸರಿಯಾದ ವ್ಯಕ್ತಿ ಜೊತೆ ಆಗೋದು ಬಹಳ ಇಂಪಾರ್ಟೆಂಟ್ ಏನಂದ್ರೆ ಎಲ್ರು ಕೇಳ್ತಾ ಇದ್ರು ಏನಕ್ಕೆ ಇಷ್ಟು ಸಿಂಪಲ್ ಆಗಿ ಮದುವೆ ಆಗಿದ್ರೆ ಇಷ್ಟ ಪ್ರೈವೇಟ್ ಆಗಿ ಮದುವೆ ಆಗಿದ್ರ ಅಂತ ಹೇಳಿ ನಾವು ಮದುವೆ ಹೇಗೆ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಮದ್ವೆಲಿ ನಾವಿಬ್ರು ಹೇಗ್ ಬದುಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಸೊ ಮದುವೆ ಒಂದು ದಿನದ ಸಂಭ್ರಮ ಆದ್ರೆ ಜೀವನ ಪರ್ಯಂತ ನಮ್ಗೊಂದು ಜವಾಬ್ದಾರಿ ಇದೆ ಒಬ್ರಿಗೊಬ್ರು ಜೊತೆಯಾಗಿರೋದು ಸೊ ಅದನ್ನ ನಾವ್ ತುಂಬಾ ಜವಾಬ್ದಾರಿಯಿಂದ ನಿಭಾಯಿಸಬೇಕು ಅಂತ ಇದೀವಿ ಸೊ ಅದಕ್ಕೆ ನೀವೆಲ್ರು ಬಂದು ಆಶೀರ್ವಾದ ಮಾಡಿದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮತ್ತೆ ವೇದಿಕೆಗಳಲ್ಲಿ ಈವೆಂಟ್ಗಳಲ್ಲಿ ನೀವು ಭೇಟಿ ಮಾಡಿ